Hello dear students, welcome to Vista's Learning. ನಾನು ನಿಮ್ಮ Somashekar sir, your social science educator. ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾವು ನನ್ನ ಮುಂದುವರೆದ ಪಾಠವಾಗಿರುವಂತಹ ಸಮುದಾಯ ಈ ಒಂದು ಅಧ್ಯಾಯದಲ್ಲಿ ಗ್ರಾಮ ಸಮುದಾಯ ಹಾಗೆ ನಗರ ಸಮುದಾಯ ಈ ಎರಡು ಸಮುದಾಯಗಳ ಬಗ್ಗೆ ನಿಮ್ಮೊಟ್ಟಿಗೆ ಚರ್ಚೆ ಮಾಡಲಿದ್ದೇನೆ. ನನ್ನ ಹಿಂದಿನ ತರಗತಿಯಲ್ಲಿ ನಾವೀಗಾಗಲೇ ಅಲೆಮಾರಿ ಜನಾಂಗ ಅಂದ್ರೆ ಏನು, ಬುಡಕಟ್ಟು ಜನಾಂಗ ಅಂದ್ರೇನು, ಈ ಬುಡಕಟ್ಟು ಜನಾಂಗ ಮತ್ತೆ ಅಲೆಮಾರಿ ಜನಾಂಗದ ಲಕ್ಷಣಗಳು ಹೇಗಿರುತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾನು ನಿಮ್ಮೊಟ್ಟಿಗೆ ಚರ್ಚೆ ಮಾಡಿದ್ದೆ. ಸೊ ಇವತ್ತು ಗ್ರಾಮಗಳ ಒಂದು ವಿಚಾರದಲ್ಲಿ ಯಾವ ರೀತಿಯ ಲಕ್ಷಣಗಳು ಕಂಡುಬರುತ್ತೆ, ನಗರಗಳು ಹೇಗೆ ಲಕ್ಷಣಗಳನ್ನ ಹೊಂದಿದೆ ಅನ್ನೋದನ್ನ ಚರ್ಚೆ ಮಾಡಿದ್ರೆ ನಿಮ್ಮ ಈ ಒಂದು ಅಧ್ಯಾಯ ಕಂಪ್ಲೀಟ್ ಆಗುತ್ತೆ ಮಕ್ಕಳೇ. ಸೊ ಗ್ರಾಮ ಸಮುದಾಯ, ನಾವು ಈ ಗ್ರಾಮ ಸಮುದಾಯದ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಮೊದಲಿಗೆ ಗ್ರಾಮ ಅಂದ್ರೆ ಏನು, ಈ ಗ್ರಾಮವನ್ನ ಯಾವೆಲ್ಲ ಹೆಸರುಗಳಿಂದ ಕರೀತಾರೆ ಅನ್ನೋದನ್ನ ನೋಡೋಣ ಮಕ್ಕಳೇ. ನೋಡಿ, ಪ್ರಾದೇಶಿಕ ಭಾಷೆಗಳಲ್ಲಿ ಈ ಗ್ರಾಮಕ್ಕೆ ವಿವಿಧ ಹೆಸರುಗಳಿವೆ. ಉದಾಹರಣೆಗೆ ಏನೇನು, ಹಳ್ಳಿ, ಪಳ್ಳಿ, ಊರು, ಕೇಡ, ಗಾಂವ್ ಮುಂತಾದ ಹೆಸರುಗಳಿಂದ ಒಂದು ಗ್ರಾಮವನ್ನ ನಾವು ಕರಿತೀವಿ. ಗ್ರಾಮ ಅಂದ್ರೆ ಹಳ್ಳಿ ಅಂತಲೂ ಹೇಳ್ತೀವಿ, ಪ ಹಳ್ಳಿ, ಪಳ್ಳಿ ಇವೆಲ್ಲ ಆಡು ಭಾಷೆಯಲ್ಲಿ, ಪ್ರಾದೇಶಿಕ ಭಾಷೆಯಲ್ಲಿ ಒಂದು ಊರು, ಒಂದು ಗ್ರಾಮವನ್ನ ಹೇಳೋದಕ್ಕೆ ನಾವು ಯೂಸ್ ಮಾಡುವಂತಹ ಒಂದು ಪದಗಳು ಮಕ್ಕಳೇ. ಇದನ್ನ ಪದಗುಂಚ ಅಂತಾನೂ ಕೂಡ ಕರಿತೀವಿ ಅಲ್ವಾ. ಸೊ ಈ ಒಂದು ಗ್ರಾಮಗಳ ಬಗ್ಗೆ ನಾವ್ಯಾಕೆ ಹೆಚ್ಚಿನ ಒಂದು ವಿಚಾರವನ್ನ ತಿಳ್ಕೊಬೇಕು ಅಂದ್ರೆ, ಭಾರತ ಹಳ್ಳಿಗಳ ನಾಡು. ನೋಡಿ, ಸೊ ಭಾರತ ಹೇಗಿದೆ ಅಂದ್ರೆ, ಭಾರತ ಎಂದರೆ ಗ್ರಾಮಗಳ ನಾಡು ಅಥವಾ ಹಳ್ಳಿಗಳ ಬೀಡು ಅಂತ ಇಡೀ ಜಗತ್ತಿಗೆ ಗೊತ್ತು. ನಮ್ಮ ದೇಶದಲ್ಲಿ ತುಂಬಾ ಹಳ್ಳಿಗಳಿವೆ. ಸೊ ಭಾರತ ಹಳ್ಳಿಗಳಿಂದಲೇ ಕೂಡಿರುವಂತಹ ಒಂದು ದೇಶ ಅಂತನೂ ಹೇಳಿದ್ರೆ ತಪ್ಪೇನಿಲ್ಲ. ಸೊ ಭಾರತದ ಎಲ್ಲ ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟೇಜ್ ಅಷ್ಟು ಜನಸಂಖ್ಯೆ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದೆ. ಹಾಗಾಗಿ ಹಳ್ಳಿಗಳ ಒಂದು ಸಮುದಾಯದ ಬಗ್ಗೆ ನಾವು ಅರಿತುಕೊಳ್ಬೇಕು ಮಕ್ಕಳೇ. ಸೊ ಮುಂದೆ ನೋಡಿ, ಭಾರತದ ಈ ಪ್ರಾಚೀನ ಸಾಹಿತ್ಯದಲ್ಲಿ ಗ್ರಾಮಗಳ ಸಂಘಟನೆ ಹಾಗೂ ಅವುಗಳ ಆಡಳಿತದ ವಿಷಯವಾಗಿ ಹಲವು ವಿವರಣೆಗಳಿರೋದನ್ನ ನಾವಿಲ್ಲಿ ಕಾಣ್ಬೋದು. ಅದರಲ್ಲೂ ಚೋಳರ ಆಡಳಿತದಲ್ಲಿ ಉತ್ತರ ಮೇರೂರು ಶಾಸನದಲ್ಲಿ ಗ್ರಾಮಾಡಳಿತದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಮಾಹಿತಿಯನ್ನ ನಮ್ಮ ಆಲ್ರೆಡಿ ಇತಿಹಾಸದಲ್ಲಿ ನಾವು ನೋಡ್ಬೋದು ಮಕ್ಕಳೇ. ಅದರಲ್ಲೂ ಈ ಪ್ರಾಚೀನ ಸಾಹಿತ್ಯದಲ್ಲಿ ತುಂಬಾ ಗ್ರಾಮಗಳ ಬಗ್ಗೆ ಸಿಗ್ತಾ ಹೋಗುತ್ತೆ. ಸೊ ಮುಂದೆ ನೋಡೋಣ ಮಕ್ಕಳ, ಏನಿದೆ ಇಲ್ಲಿ ಅಂತಂದ್ರೆ, ಒಬ್ಬ ಮನ ಶಾಸ್ತ್ರಜ್ಞ ಹಾಗೂ ಒಬ್ಬ ಫೇಮಸ್ ಇತಿಹಾಸಕಾರಂತಹ ಬೊಗಾರ್ಡಸ್ ಅನ್ನೋನು ಮಾನವ ಸಮಾಜವು ಗ್ರಾಮ ಎಂಬ ತೊಟ್ಟಿಲಲ್ಲಿಯೇ ವಿಕಾಸವಾಗಿದೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ಈ ಗ್ರಾಮ ಸಮುದಾಯದ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳೇ. ಸೊ ಗ್ರಾಮ ಎಂಬುದು ಅತ್ಯಂತ ಪ್ರಾಚೀನ ನೆಲೆಯಾಗಿದ್ದು ಕೂಡ ಇದನ್ನ ಅರ್ಥಪೂರ್ಣವಾಗಿ ವ್ಯಾಖ್ಯಾನಿಸುವುದು ಸಾಧ್ಯವಾಗಿಲ್ಲ ಎಲ್ರಿಗೂ ಕೂಡ. ಸೊ ಅಲ್ಲಿ ಆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಈ ಗ್ರಾಮಗಳ ಸಮುದಾಯಗಳ ಒಂದು ರಚನೆ ವಿಭಿನ್ನವಾಗಿದೆ ಮಕ್ಕಳೇ. ಸೊ ಮುಂದೆ ಹೋಗ್ತಾ ನೋಡೋಣ, ಅವೆಲ್ಲ ಪ್ರಕಾರಗಳನ್ನ ನಾನು ಇವತ್ತು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಬೊಗಾರ್ಡಸ್ ಅವರ ಪ್ರಕಾರ ಕಡಿಮೆ ಜನಸಾಂದ್ರತೆಯುಳ್ಳ ಸರಳ ಹಾಗೂ ಮಿತವ್ಯಯವಾದ ಜೀವನ ಸಾಗಿಸುವ ಪ್ರಾಥಮಿಕ ಸಂಬಂಧಗಳೊಡನೆ ಕುಟುಂಬಗಳ ಒಕ್ಕೂಟವೇ ಗ್ರಾಮ ಸಮುದಾಯ. ಸೊ ಗ್ರಾಮ ಸಮುದಾಯ ಅಂದ್ರೆ ಏನು ಅಂತ ಹೇಳಿ ಬೊಗಾರ್ಡಸ್ ಅವರು ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಸೊ ಅವ್ರ ಪ್ರಕಾರ ಹೇಗಿದೆ ನೋಡಿ, ಕಡಿಮೆ ಜನಸಾಂದ್ರತೆಯುಳ್ಳ ಸರಳ ಹಾಗೂ ಮಿತವ್ಯಯವಾದ ಜೀವನ ಸಾಗಿಸುವ ಪ್ರಾಥಮಿಕ ಸಂಬಂಧಗಳನ್ನೊಳಗೊಂಡ ಕುಟುಂಬಗಳ ಒಕ್ಕೂಟವೇ ಗ್ರಾಮ ಸಮುದಾಯ. ಸೊ ಹೀಗೆ ಅವರು ಒಂದು ಡೆಫಿನೇಷನ್ನ ಗ್ರಾಮ ಸಮುದಾಯ ಅಂದ್ರೆ ಏನು ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳೇ. ಸೊ ಮುಂದೆ ನೋಡೋಣ, ಈ ಗ್ರಾಮಗಳನ್ನ ಗುರುತಿಸಲು ಜನಸಂಖ್ಯೆ ಆಧಾರದ ಮೇಲೆ ನಾವು ಗುರುತಿಸ್ತಾ ಹೋಗ್ತೀವಿ ಮಕ್ಕಳೇ. ಫಾರ್ ಎಕ್ಸಾಂಪಲ್, ಈ ಹಾಲೆಂಡಿನಲ್ಲಿ ಇಪ್ಪತ್ತು ಸಾವಿರಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಹೊಂದಿರೋ ಪ್ರದೇಶವನ್ನ ಗ್ರಾಮ ಅಂತ ಕರೀತಾರೆ. ಹಾಗಿದ್ರೆ ಭಾರತದಲ್ಲಿ ಎಷ್ಟು ಹೇಳ್ತಾರೆ ಮುಂದೆ ಹೇಳ್ತೀನಿ ಅದನ್ನ ನೋಡಿ. ಅಮೆರಿಕದಲ್ಲಿ ಇಪ್ಪತ್ತೈದು ಸಾವಿರ, ಫ್ರಾನ್ಸ್, ಜಪಾನ್ ಮುಂತಾದ ದೇಶಗಳಲ್ಲಿ ಮೂವತ್ತು ಸಾವಿರಕ್ಕಿಂತಲೂ ಕಡಿಮೆ ಜನ ವಾಸಿಸುವ ಪ್ರದೇಶವನ್ನ ಗ್ರಾಮ ಅಂತ ಹೇಳಿ ಕರೀತಾರೆ. ಸೊ ಗ್ರಾಮವನ್ನ ಜನಸಂಖ್ಯೆಯ ಆಧಾರದ ಮೇಲೆ ವಿವಿಧ ಖಂಡಗಳಲ್ಲಿ ವಿವಿಧ ದೇಶಗಳಲ್ಲೂ ಕೂಡ ಗುರುತಿಸೋದುಂಟು. ಫಾರ್ ಎಕ್ಸಾಂಪಲ್, ಇನ್ನೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ ಮಕ್ಕಳೇ, ಹಾಲೆಂಡಿನಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ರೆ ಅದನ್ನ ಗ್ರಾಮ ಅಂತ ಹೇಳ್ತೀವಿ. ಕ್ಲಿಯರ್? ಸೊ ಅಮೆರಿಕದಲ್ಲಿ ಇಪ್ಪತ್ತೈದು ಸಾವಿರ, ಫ್ರಾನ್ಸ್, ಜಪಾನ್ ಮುಂತಾದ ದೇಶಗಳಲ್ಲಿ ಮೂವತ್ತು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆ ಇತ್ತು ಅಂದ್ರೆ ಅದನ್ನ ಗ್ರಾಮ ಅಂತ ಹೇಳ್ತಾರೆ. ಕ್ಲಿಯರ್? ಸೊ ಹೀಗೆ ಗ್ರಾಮವನ್ನ ಬೇರೆ ಬೇರೆ ದೇಶಗಳಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಗುರುತಿಸ್ತಾ ಇದ್ದಾರೆ ಮಕ್ಕಳೇ. ಸೊ ಹಾಗಿದ್ರೆ ಭಾರತದಲ್ಲಿ ಯಾವ ರೀತಿ ಗುರುತಿಸ್ತಿದೀವಿ ನೋಡಿ, ಭಾರತದಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಇರುವ ಪ್ರದೇಶವನ್ನ ಗ್ರಾಮ ಅಂತ ಹೇಳ್ತೀವಿ. ಸೊ ಐದು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ರೆ ಮಾತ್ರ ಅದನ್ನ ಗ್ರಾಮ ಅಂತ ಗುರುತಿಸ್ತೀವಿ. ಕ್ಲಿಯರ್? ಸೊ ಮುಂದೆ ನೋಡೋಣ ಮಕ್ಕಳೇ, ಆದ್ರೆ ಇದಕ್ಕೆ ಬೇರೆ ಬೇರೆ ಉಪಾಧಿಗಳನ್ನ ಸೇರಿಸಲಾಗಿದೆ. ಫಾರ್ ಎಕ್ಸಾಂಪಲ್, ಕಳೆದ ಐದು ಜನಗಣತಿಯಿಂದ ಜನಸಂಖ್ಯೆಯ ಗಾತ್ರವಲ್ಲದೆ ಅಲ್ಲಿನ ವೃತ್ತಿ ಜೀವನ, ಆರ್ಥಿಕ ಬದುಕು, ಆದಾಯ ಮೂಲಗಳು, ದುಡಿಮೆಯ ಚಟುವಟಿಕೆ, ಅಗತ್ಯ ಮೂಲ ಸೌಲಭ್ಯ ಇತ್ಯಾದಿಗಳ ಆಧಾರದಲ್ಲಿ ಗ್ರಾಮೀಣ ಪ್ರದೇಶವನ್ನ ವ್ಯಾಖ್ಯಾನಿಸಲಾಗಿದೆ. ಸೊ ಇದೇ ಬೇರೆ ಬೇರೆ ಉಪಾಧಿಗಳು. ಸೊ ಬೇರೆ ಬೇರೆ ಉಪಾಧಿಗಳು ಅಂದ್ರೆ ಇಷ್ಟು ಉಪಾಧಿಗಳನ್ನ ಈ ಕಳೆದ ಐದು ಜನಗಣತಿಯಲ್ಲಿ ಇವತ್ತು ಸೇರಿಸಲಾಗಿದೆ ಮಕ್ಕಳೇ. ಮಕ್ಕಳೇ ನೋಡಿ, ರೀಸೆಂಟ್ ಆಗಿ ಜನಗಣತಿ ಯಾವಾಗ ಆಗಿದೆ ಅಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದೆ ಅಲ್ವಾ? ಸೊ ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಆಗಿದೆ. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಆಗ್ಬೇಕಾಗಿತ್ತು, ಆದ್ರೆ ಯಾಕಾಗಿಲ್ಲ? ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಯಾಕಾಗಿಲ್ಲ ಅಂತಂದ್ರೆ because of corona pandemic. So ಅದು ಒಂದು ನೆನಪಿರ್ಲಿ ಎಕ್ಸ್ಟ್ರಾ ಜನರಲ್ ನಾಲೆಜ್ ಆಗಿ. ಸೊ ಮುಂದೆ ಹೋಗ್ತಾ ನೋಡೋಣ ಮಕ್ಕಳೇ, ಜನಸಂಖ್ಯಾಶಾಸ್ತ್ರದ ನೆಲೆಯಲ್ಲಿ ಗ್ರಾಮ ಎಂದರೆ ಅವರು ಒಂದು ಡೆಫಿನೇಷನ್ ಕೊಟ್ಟಿದ್ದಾರೆ. ಸೊ ಅವ್ರ ಡೆಫಿನೇಷನ್ ಹೇಗಿದೆ ನೋಡಿ, ಮುಂದೆ ಕಾಣುತ್ತೆ ಈ ಗ್ರಾಮ ಅಂದ್ರೆ ಏನು ಅಂತ ಹೇಳಿ. ನೋಡಿ, ಐದು ಸಾವಿರಕ್ಕಿಂತಲೂ ಕಡಿಮೆ ಜನವಸತಿ ಹೊಂದಿದ ಪ್ರದೇಶವಾಗಿದ್ದು ಪ್ರತಿ ಚದುರ ಕಿಲೋಮೀಟರ್ಗೆ ನಾನೂರಕ್ಕಿಂತ ಕಡಿಮೆ ಜನಸಾಂದ್ರತೆ ಇರಬೇಕು. ಸೊ ಇಂತಹ ಪ್ರದೇಶವನ್ನ ಗ್ರಾಮ ಅಂತ ಕರೀತಿದ್ದಾರೆ. ಹಾಗೆ ನೋಡಿ, ಅಲ್ಲಿ ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ಜನ ಕೃಷಿ ಅದ ಮತ್ತೆ ಅದಕ್ಕೆ ಪೂರಕವಾದ ವೃತ್ತಿಯನ್ನ ಅನುಸರಿಸಿರ್ಬೇಕು. ನೋಡಿ, ಮುಂಚೆ ಕೇವಲ ಜನಸಂಖ್ಯೆ ಮೇಲೆ ಅಳತೆ ಮಾಡ್ತಾ ಇದ್ರು, ಇದು ಗ್ರಾಮನೋ ನಗರನೋ ಅಂತ ಹೇಳಿ. ಸೊ ಕಾಲ ಬದಲಾದಂತೆ ಏನಾಗ್ತಾ ಇದೆ ನೋಡಿ, ಬೇರೆ ಬೇರೆ ಆಯಾಮಗಳನ್ನ ಉಪಾಧಿಗಳನ್ನ ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೊ ಈಗ ಹೇಗಿದೆ ನೋಡಿ, ಐದು ಸಾವಿರಕ್ಕಿಂತ ಕಡಿಮೆ ಜನವಸತಿ ಪ್ರದೇಶ ಆಗಿರಬೇಕು, ಪ್ರತಿ ಚದುರ ಕಿಲೋಮೀಟರ್ಗೆ ನಾನೂರಕ್ಕಿಂತ ಕಡಿಮೆ ಜನರು ವಾಸವಾಗಿರ್ಬೇಕು. ಹಾಗೆಯೇ ನೋಡಿ, ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ಜನರು ಕೃಷಿ ಹಾಗೂ ಅದಕ್ಕೆ ಪೂರಕವಾಗಿರುವ ವೃತ್ತಿಯಲ್ಲಿ ತೊಡಗಿರ್ಬೇಕು. ಆಗ ಮಾತ್ರ ಅದನ್ನ ಗ್ರಾಮ ಅಂತ ಕರೀತಾ ಇದ್ದಾರೆ. ಸೊ ಕೇವಲ ಜನಸಂಖ್ಯೆಯ ಆಧಾರದಲ್ಲಿ ಗ್ರಾಮೀಣ ಪ್ರದೇಶವನ್ನ ವ್ಯಾಖ್ಯಾನ ಮಾಡುವುದು ಸರಿಯಲ್ಲ ಅನ್ನೋದು ಇವರ ಒಂದು ಪ್ರದೇ ಒಂದು ಆಯಾಮ. ಸೊ ಅವ್ರು ಏನೆಲ್ಲ ಕನ್ಸಿಡರ್ ಮಾಡ್ತಿರೋದು ನಿಮ್ಗೆ ಕ್ಲಿಯರ್ ಆಯ್ತಲ್ವಾ ಈ ಸ್ಲೈಡ್ ಅಲ್ಲಿ. ಸೊ ಮುಂದೆ ಹೋಗೋಣ ಆಗಿದ್ರೆ, ಸೊ ಗ್ರಾಮದ ರಚನೆ ಹೇಗಿರುತ್ತೆ, ಗ್ರಾಮದ ರಚನೆ ಅಂತಂದು. ಸೊ ಗ್ರಾಮ ನಗರಕ್ಕಿಂತ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಭಿನ್ನವಾಗಿರುವಂತೆ ಒಂದು ಪ್ರದೇಶ. ಸೊ ಗ್ರಾಮ ಎಂದಾಕ್ಷಣ ನೋಡಿ, ಕೃಷಿ ಹಾಗೂ ಅದಕ್ಕೆ ಪೂರಕವಾದ ವೃತ್ತಿಯನ್ನ ಅವಲಂಬಿಸಿದ ಹಲವು ಕುಟುಂಬಗಳು ವಾಸಿಸುವ ಪ್ರದೇಶ ಅಂತಲೂ ಕೂಡ ಗ್ರಾಮದ ಬಗ್ಗೆ ನಾವು ವ್ಯಾಖ್ಯಾನ ಮಾಡ್ಬೋದು. ಈ ಹಿಂದೆ ಪಿಕ್ಚರ್ ನಿಮಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಭತ್ತವನ್ನ ನಾಟಿ ಮಾಡ್ತಾ ಇದ್ದಾರೆ. ಸೊ ಗ್ರಾಮ ಅಂದ್ರೆ ಕೃಷಿ, ಕೃಷಿ ಅಂತ ಅಂದ್ರೆ ಅದು ಗ್ರಾಮ ಅನ್ನೋ ಒಂದು ಕಲ್ಪನೆ ನಮ್ಗೆ ಬರ್ತಾ ಇದೆ ಅಲ್ವಾ. ಸೊ ಹಾಗೆ ಮುಂದೆ ನೋಡೋದಾದ್ರೆ ನಾವು ಕೆಲವು ಕುಟುಂಬಗಳ ಸುತ್ತಲೂ ಹೊಲ ಗದ್ದೆಗಳು, ಕಿರುದಾರಿ, ಮರಗಿಡಗಳು, ಕೃಷಿ ಅಥವಾ ನಿಸರ್ಗವನ್ನೇ ಅವಲಂಬಿಸಿದ ಜನಸಮೂಹ ಅಲ್ಲಿ ಇರೋದನ್ನ ನಾವು ಕಾಣ್ಬೋದು. ಈ ಕೃಷಿ ಭೂಮಿಯನ್ನ ನೀವು ಸುತ್ತಮುತ್ತ ನೋಡಿದ್ರೆ ಅಲ್ಲಿ ಕೃಷಿ ಭೂಮಿ ಕಾಣುತ್ತೆ, ಸ್ವಲ್ಪ ದೂರದಲ್ಲಿ ಅರಣ್ಯ ಕಾಣ್ಬೋದು, ಬೆಟ್ಟಗುಡ್ಡಗಳು ಕಾಣ್ಬೋದು. ಹಾಗೆಯೇ ನಿಸರ್ಗವನ್ನ ನಾವು ಗ್ರಾಮಗಳ ಸುತ್ತಮುತ್ತ ಕಾಣ್ಬೋದು ಮಕ್ಕಳೇ. ಸೊ ಈ ರೀತಿಯ ಒಂದು ಸುಂದರ ನಿಸರ್ಗವನ್ನ ನಗರಗಳಲ್ಲಿ ಕಾಣೋದಿಕ್ಕೆ ಆಗೋದಿಲ್ಲ.
ಸೊ ನಗರಗಳಲ್ಲಿ ಕೈಗಾರಿಕೀಕರಣ ಹೆಚ್ಚಾಗಿ ಬರೇ ಜನಸಂಖ್ಯೆ, ವಾಹನ ದಟ್ಟಣೆ ಮುಂತಾದವನ್ನ ನಾವು ನೋಡ್ಬೋದು. ಸೊ ಅದ್ಭುತವಾದ, ಸೊ ರೋಮಾಂಚನವಾದಂತಹ ಒಂದು ಮಲೆನಾಡಿನ ಒಂದು ಕಾಡನ್ನ ನೋಡೋದಿಕ್ಕಾಗೋದಿಲ್ಲ. ಸೊ ಇನ್ನ ವೆರಿ ಕ್ಲಿಯರ್ ಅಂತಂದ್ರೆ ಪ್ರಕೃತಿಯ ಸೌಂದರ್ಯವನ್ನ ನೋಡೋದಿಕ್ಕೆ, ಸವಿಯೋದಿಕ್ಕೆ ನಗರಗಳಲ್ಲಿ ಆಗೋದಿಲ್ಲ, ಆದ್ರೆ ಹಳ್ಳಿಗಳಲ್ಲಿ ಆಗುತ್ತೆ ಮಕ್ಕಳೇ. ಸೊ ಮುಂದೆ ನೋಡೋಣ ಕಾನ್ಸೆಪ್ಟ್ ಅಲ್ಲಿ ನೋಡಿ, ಕೇವಲ ಕೃಷಿ ಅವಲಂಬಿಸಿದ ಕುಟುಂಬಗಳಲ್ಲದೆ ಇತರ ಸಾಕು ಪ್ರಾಣಿಗಳಾದಂತಹ ಎತ್ತು, ಎಮ್ಮೆ, ಆಕಳಿ ಆಕಳು ಸಾರಿ ಆಕಳು, ಕುರಿ, ಕೋಳಿ ಮುಂತಾದವುಗಳು ಒಂದು ಗ್ರಾಮ ಅಂದ್ರೆ ಅಲ್ಲೆಲ್ಲ ಇರುತ್ತೆ. ಈ ಪಿಕ್ಚರ್ ಅಲ್ಲಿ ನೋಡಿ, ಇಲ್ಲಿ ಒಬ್ಬ ಮಹಿಳೆ ತಾನು ಸಾಕಿದಂತಹ ಹಸುಗಳಿಗೆ, ಎತ್ತುಗಳಿಗೆ ಏನ್ ಮಾಡ್ತಾ ಇದ್ದಾರೆ? ಆಹಾರವನ್ನ ಹಾಕ್ತಾ ಇದ್ದಾರೆ ಅಲ್ವಾ? ಸೊ ಹೀಗೆ ಒಂದು ಗ್ರಾಮ ಅಂದ್ರೆ ಅಲ್ಲಿ ಎತ್ತು, ಎಮ್ಮೆ, ಆಕಳು, ಕರ, ನೋಡಿ ಕೋಳಿ, ಕುರಿ ಎಲ್ಲ ಸಾಕಾಣಿಕೆಯನ್ನ ಅವ್ರು ಮಾಡ್ತಾ ಇರ್ತಾರೆ ಮಕ್ಕಳೇ. ಸೊ ಮುಂದೆ ಹೋಗ್ತಾ ನೋಡೋಣ. ಸೊ ಒಟ್ಟಿನಲ್ಲಿ ಗ್ರಾಮದ ಭೌತಿಕ ಸ್ವರೂಪ ಅಂದ್ರೆ ಹಲವಾರು ಕೃಷಿ ಸಂಬಂಧಿ ಅಂಶಗಳನ್ನ ಒಳಗೊಂಡಿರ್ಬೇಕು ಅನ್ನೋದೇ ಅವರ ಒಂದು ಆ ಒಂದು ಐಡಿಯಾಲಜಿ. ಸೊ ಜನಸಂಖ್ಯೆಯ ಪ್ರಮಾಣ, ಜನಸ ಜನಸಾಂದ್ರತೆ, ವೃತ್ತಿ, ನಿಸರ್ಗದ ಸ್ವರೂಪ, ನೀರು, ನೆಲ, ಮೂಲ ಸೌಲಭ್ಯಗಳು ದೊರೆಯುವಿಕೆ ಮತ್ತೆ ಋತುಮಾನಗಳ ಪ್ರಭಾವ ಇಲ್ಲಿ ತುಂಬಾ ಅಡಕವಾಗಿರುತ್ತೆ ಅಂತ ಹೇಳಿ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ ಮಕ್ಕಳೇ. ಸೊ ಮುಂದೆ ಹೋಗ್ತಾ ನೋಡೋಣ, ಗ್ರಾಮಗಳ ಪ್ರಕಾರಗಳು ಯಾವ್ಯಾವ ಪ್ರಕಾರಗಳಿವೆ, ಸೊ ಟೈಪ್ಸ್ ಅಂತಲೂ ಕೂಡ ಇಂಗ್ಲಿಷಲ್ಲಿ ಹೇಳ್ಬೋದು. ಸೊ ಈ ಪ್ರಕಾರಗಳನ್ನ ನಾವು ನೋಡ್ಬೇಕು ಅಂದ್ರೆ ಮೊದಲಿಗೆ ಕೇಂದ್ರೀಕೃತವಾದಂತಹ ಗ್ರಾಮ. ಹಾಗಂದ್ರೆ ಏನು ನೋಡಿ, ಡೆಫಿನೇಷನ್ ತುಂಬಾ ಈಸಿ ಆಗಿದೆ. ಈ ಗ್ರಾಮಗಳ ಮುಖ್ಯ ಲಕ್ಷಣ ಅಂದ್ರೆ ಮಕ್ಕಳೇ, ಹೊಲಗಳ ಮಧ್ಯದಲ್ಲಿ ಮನೆಗಳಿರುತ್ತೆ. ನೋಡಿ, ಗ್ರಾಮಗಳ ಪ್ರಕಾರಗಳು, ಅದರಲ್ಲಿ ಮೊದಲನೇದು ಯಾವುದು? ಕೇಂದ್ರೀಕೃತ ಗ್ರಾಮ. ಹಾಗಿದ್ರೆ ಕೇಂದ್ರೀಕೃತ ಗ್ರಾಮ ಅಂದ್ರೆ ಏನು? ಈ ಗ್ರಾಮಗಳ ಮುಖ್ಯ ಲಕ್ಷಣ ನೋಡಿ ಹೇಗಿದೆ ಅಂದ್ರೆ ಹೊಲಗಳ ಮಧ್ಯದಲ್ಲಿ ಮನೆಗಳಿರುತ್ತೆ ಮಕ್ಕಳೇ. ಹಾಗೆ ಮನೆಗಳು ಒಂದಕ್ಕೊಂದು ಹತ್ತಿರದಲ್ಲಿಯೇ ಇರುತ್ತೆ. ಸೊ ಮನೆಗಳ ಸುತ್ತಲೂ ಏನಿರುತ್ತೆ? ಹೊಲಗಳಿರುತ್ತೆ. ಜೊತೆಗೆ ಬೇಸಾಯ ಮಾಡುತ್ತಿರುವವರ ಸಂಖ್ಯೆ ಹೆಚ್ಚಿದಂತೆ ಈ ಗ್ರಾಮದ ವ್ಯಾಪ್ತಿಯು ಕೂಡ ವಿಶಾಲ ಆಗ್ತಾ ಹೋಗುತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ ಅಂತ. ಸೊ ಮುಂದೆ ಹೋಗ್ತಾ ನೋಡೋಣ, ಪ್ರತ್ಯೇಕಿತ ಹೊಲ ಮನೆಗಳ ಗ್ರಾಮ. ನೋಡಿ ಹಾಗಂದ್ರೆ ಏನು ಡೆಫಿನೇಷನ್ ನೋಡಿ ಎಷ್ಟು ಈಸಿ ಇದೆ. ಇಂತಹ ಗ್ರಾಮಗಳನ್ನ ನಾವೆಲ್ಲಿ ನೋಡ್ಬೋದು? ಕರ್ನಾಟಕದ ಕರಾವಳಿ ಪ್ರದೇಶ ಮತ್ತೆ ರಾಯಚೂರು ಜಿಲ್ಲೆಗಳ ನೀರಾವರಿ ಪ್ರದೇಶದಲ್ಲಿ ಕಾಣ್ಬೋದು ಮಕ್ಕಳೇ. ಸೊ ಹಾಗಿದ್ರೆ ಹೇಗಿರುತ್ತೆ ಈ ಪ್ರತ್ಯೇಕಿತ ಹೊಲ ಮನೆಗಳ ಗ್ರಾಮ ಅಂತಂದ್ರೆ ನೋಡಿ, ಇಲ್ಲಿ ಒಂದು ರೈತ ಕುಟುಂಬ ಇನ್ನೊಂದು ರೈತ ಕುಟುಂಬದಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿರುತ್ತೆ.
ಓಕೆ, ಸೊ ಹೇಗೆ ಅಂತಂದ್ರೆ ನೋಡಿ, ರೈತರು ವಾಸಿಸುವ ಮನೆಯ ಸುತ್ತ ಸುತ್ತಲೂ ದನದ ಕೊಟ್ಟಿಗೆ, ಕೃಷಿಗೆ ಬೇಕಾಗುವ ಸಾಧನ ಸಲಕರಣೆ, ಬೆಳೆಗಳನ್ನು ರಾಶಿ ಮಾಡಲು ಸ್ಥಳ, ದನಗಳಿಗೆ ಬೇಕಾಗುವ ಮೇವು, ಹುಲ್ಲುಗಳ ಬಣವೆಯನ್ನ ಇಟ್ಕೊಂಡು ಮನೆ ಕಟ್ಕೊಂಡು ಅವರ ಅವರಷ್ಟಕ್ಕೆ ಸಪ್ರೇಟ್ ಆಗಿರೋದನ್ನ ನಾವು ನೋಡ್ಬೋದು. ಈ ಚಿತ್ರದಲ್ಲಿ ನೀವು ಗಮನಿಸ್ಬೋದು ಆ ಒಂದು ಫೋಟೋವನ್ನ. ಸೊ ಮುಂದಿನ ಒಂದು ಪ್ರಕಾರ ನೋಡೋಣ ಮಕ್ಕಳೇ, ಚದುರಿದ ಗುಂಪು ಗ್ರಾಮ. ಈ ಫೋಟೋದಲ್ಲಿ ನಿಮಗೆ ಕಾಣ್ತಾ ಇದೆ. ಸೊ ಅಲ್ಲಲ್ಲಲ್ಲಲ್ಲಿ ಚದುರಿ ಹೋಗಿದೆ ಅಲ್ವಾ? ನೋಡಿ, ಚದುರಿದ ಗುಂಪು ಗ್ರಾಮ ಅಂತ ಕರಿತೀವಿ. ಹಾಗಿದ್ರೆ ಇದರ ಲಕ್ಷಣಗಳು ಏನಿರುತ್ತೆ ನೋಡಿ, ಕರ್ನಾಟಕದ ಗುಡ್ಡಗಾಡು ಪ್ರದೇಶಗಳು ಮತ್ತು ಮಲೆನಾಡು ಪ್ರದೇಶದ ಜಿಲ್ಲೆಗಳಲ್ಲಿ ಈ ರೀತಿಯ ಒಂದು ಹಳ್ಳಿಗಳನ್ನ ನೀವು ಕಾಣ್ಬೋದು. ಸೊ ಇಲ್ಲಿ ಹೇಗಿರುತ್ತೆ ಇವರ ಒಂದು ಲಕ್ಷಣಗಳು ಅಂದ್ರೆ, ಇಲ್ಲಿ ಮನೆಗಳು ಒಟ್ಟಾಗಿ ಇರೋದಿಲ್ಲ. ಸೊ ನಾಲ್ಕಾರು ಕುಟುಂಬಗಳು ಚಿಕ್ಕ ದಿನ್ನಿಯ ಮೇಲೆ ಇದ್ದರೆ, ಸೊ ಅದೇ ದಿನ್ನಿಯ ಇಳಿಜಾರಿನಲ್ಲಿ ಮತ್ತೆ ಕೆಲವು ಮನೆಗಳು ಕುಟುಂಬಗಳು ಇರೋದನ್ನ ನೀವಿಲ್ಲಿ ಕಾಣ್ಬೋದು. ಸೊ ಕಾಣ್ತಾ ಇದೆ ಮಕ್ಕಳಲ್ಲಿ ಅಲ್ವಾ? ಸೊ ಹಾಗೆ ಆ ಮುಂದಿನ ಒಂದು ಪ್ರಕಾರ ನೋಡೋಣ ಮಕ್ಕಳೇ, ಸಾಲು ಮನೆಗಳ ಗ್ರಾಮ. ಇದು ಎಲ್ಲ ಗ್ರಾಮಗಳಲ್ಲೂ ಇರುವಂತಹ ಒಂದು ಪರಿಸ್ಥಿತಿ. ಸೊ ಇದರ ಲಕ್ಷಣ ಹೇಗಿದೆ ನೋಡಿ, ಈ ಗ್ರಾಮಗಳಲ್ಲಿ ಬೀದಿಯ ಎರಡು ಬದಿಗೆ ಸಾಲಾಗಿ ಹಲವು ಕುಟುಂಬಗಳು ವಾಸಿಸ್ತಿರುತ್ತೆ. ಸೊ ಈ ರೀತಿಯ ಗ್ರಾಮಗಳನ್ನು ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ಬೋದು. ಹಾಗೆ ಇಲ್ಲೂ ಒಂದು ಮನೆ ಇನ್ನೊಂದು ಮನೆಗೆ ಅಂಟಿಕೊಂಡಿರುವುದನ್ನ ನೀವಿಲ್ಲಿ ಕಾಣ್ಬೋದು. ಹಾಗೆ ಈ ಮನೆಗಳನ್ನ ವಿಭಜಿಸಲು ಎರಡು ಮನೆ ನಡುವೆ ಒಂದು ಗೋಡೆ ಇರುತ್ತೆ ಅಲ್ವಾ? ಸೊ ಇದು ಸಾಮಾನ್ಯವಾಗಿ ಎಲ್ಲ ಹಳ್ಳಿಗಳಲ್ಲೂ ಕಂಡುಬರುವಂತ ಒಂದು ಪ್ರಕಾರ ಮಕ್ಕಳೇ. ಸೊ ಎಲ್ಲ ಮನೆಗಳು ಒಂದೇ ಕಟ್ಟಡದ ವಿಸ್ತರಣೆಯಂತೆ ಇದು ನೋಡೋದಕ್ಕೆ ಕಾಣುತ್ತೆ. ನೀವು ಹಳ್ಳಿಗಳಲ್ಲಿ ನೋಡ್ಬೋದು ಈ ರೀತಿಯಾದಂತಹ ಒಂದು ಪ್ರಕಾರವನ್ನ. ಓಕೆ, ಮುಂದಿನ ಒಂದು ಪ್ರಕಾರ ನೋಡಿ, ಚಕ್ರಾಕಾರದ ಗ್ರಾಮಗಳು. ಅಂದ್ರೆ ಒಂದು ಗ್ರಾಮ ರೌಂಡ್ ಶೇಪ್ ಅಲ್ಲಿ ಇರುತ್ತೆ ಮಕ್ಕಳೇ. ಸೊ ಈ ಫೋಟೋದಲ್ಲೂ ಕೂಡ ನಿಮಗೆ ಕಾಣ್ತಾ ಇದೆ. ಸೊ ಚಕ್ರಾಕಾರದ ಗ್ರಾಮ ಅಲ್ವಾ? ಸೊ ಹೇಗಿರುತ್ತೆ ಇಲ್ಲಿ ನೋಡಿ, ಈ ಗ್ರಾಮಗಳು ದುಂಡಾಕಾರದ ಅಥವಾ ಚಕ್ರಾಕಾರದ ಗ್ರಾಮಗಳು ಅಂತ ನಾವಿಲ್ಲಿ ಕರಿತೀವಿ. ಹಾಗಿದ್ರೆ ಇದರ ವಿಶೇಷತೆ ಏನಂದ್ರೆ, ವಿಶೇಷವಾಗಿ ದೇವಾಲಯ, ಮಸೀದಿ, ಚರ್ಚ್, ಕೆರೆ ಮುಂತಾದ ಸ್ಥಳಗಳ ಸುತ್ತಲೂ ಜನರು ಮನ ವಾಸದ ಮನೆಗಳನ್ನು ಕಟ್ಕೊಳ್ತಾರೆ. ಹಾಗಾಗಿ ಇದು ಚಕ್ರಾಕಾರದಲ್ಲಿ ಕಂಡುಬರುತ್ತೆ ಮಕ್ಕಳೇ. ಸೊ ಮುಂದೆ ಹೋಗ್ತಾ ನೋಡೋಣ, ಚೌಕಾಕಾರದ ಅಥವಾ ಆಯತಾಕಾರದ ಗ್ರಾಮ. ಸೊ ಇದರ ಲಕ್ಷಣಗಳು ಹೇಗಿರುತ್ತೆ? ಈ ಗ್ರಾಮದ ಸಾಲು ಮನೆ ಗ್ರಾಮ ಅಂತಲೂ ಕೂಡ ಕರಿತೀವಿ ಇದನ್ನ. ಸೊ ಇವುಗಳ ವಿಶಿಷ್ಟತೆ ಅಂದ್ರೆ ಮನೆಗಳು ಸಾಲು ಒಂದಕ್ಕೊಂದು ಸಮಾನಾಂತರ ಅಥವಾ ಲಂಬ ರೂಪದಲ್ಲಿರೋದನ್ನ ಕಾಣ್ಬೋದು ಮಕ್ಕಳೇ. ಸೊ ಇನ್ನೂ ಒಂದು ಪ್ರಕಾರ ನೋಡಿ, ಕುಡುದಾರಿ ಅಥವಾ ಮಾರುಕಟ್ಟೆ ಗ್ರಾಮ ಅಂತ ಹೇಳಿ. ಸೊ ಇಲ್ಲಿ ಹೇಗಿದೆ ನೋಡಿ, ಕೃಷಿಯೇತರ ವೃತ್ತಿ ಅನುಸರಿಸುವ ಕುಟುಂಬಗಳು ಈ ರೀತಿಯ ಒಂದು ಪ್ರಕಾರದಲ್ಲಿ ವಾಸವಾಗಿರೋದನ್ನ ನಾವು ಕಾಣ್ಬೋದು. ಸೊ ಎರಡು ಮೂರು ರಸ್ತೆಗಳು ಕೂಡುವ ಪ್ರದೇಶದಲ್ಲಿ ಈ ಮನೆಗಳನ್ನ ಈ ರೈತರು ಕಟ್ಟಿರ್ತಾರೆ ಮಕ್ಕಳೇ. ಹಾಗಾಗಿ ಕುಡುದಾರಿ ಅಥವಾ ಮಾರುಕಟ್ಟೆ ಗ್ರಾಮ. ಕುಡುದಾರಿ ಅಂದ್ರೆ ಎರಡು ಮೂರು ರಸ್ತೆಗಳು ಕೂಡಿರ್ಬೇಕು. ಓಕೆ, ಸೊ ವಾಸದ ಮನೆಯ ಜೊತೆಗೆ ಅಂಗಡಿ, ಉಪಹಾರದ ಒಂದು ಮಂದಿರ ಇರೋದನ್ನ ನೀವು ಇಲ್ಲಿ ಕಾಣ್ಬೋದು. ಸಾಮಾನ್ಯವಾಗಿ ಇದನ್ನ ನಾವು ಜಂಕ್ಷನ್ಸ್, ಸರ್ಕಲ್ ಈ ರೀತಿಯ ವಿವಿಧ ರೀತಿಯ ಹೆಸರುಗಳಿಂದ ಕರಿತೀವಿ ಮಕ್ಕಳೇ. ಅಲ್ಲಿ ಪ್ರಮುಖ ಈ ಇತರ ಹಳ್ಳಿಗಳ ಒಂದು ಪ್ರಮುಖ ಒಂದು ರೋಡ್ ಅಥವಾ ರಸ್ತೆ ಅಂತ ಏನ್ ಹೇಳ್ತೀವಿ, ಆ ರಸ್ತೆ ಬಂದು ಕೂಡುವಂತಹ ಒಂದು ಜಾಗ ಆಗಿರುತ್ತೆ. ಆ ಜಾಗದ ಸುತ್ತಮುತ್ತ ಮನೆಗಳನ್ನ ಕಟ್ಕೊಂಡು ಜೊತೆಗೆ ವ್ಯಾಪಾರಕ್ಕಾಗಿಯೇ ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ರೈತರು ಅಥವಾ ಗ್ರಾಮದ ಆ ಒಂದು ಜನರು ತೆರೆದಿರ್ತಾರೆ ಮಕ್ಕಳೇ, ಮನೆಯ ಜೊತೆಗೆ. ಹಾಗೆ ಇವುಗಳನ್ನ ಕೈಮರ ಅಂತ ಕರೀತಾರೆ, ಜಂಕ್ಷನ್ ಅಂತ ಕರೀತಾರೆ, ಕೋಡು ಅಂತ ಕರೀತಾರೆ, ಇತ್ಯಾದಿ ಹೆಸರುಗಳಿಂದ ಕರಿಬೋದು. ಸರ್ಕಲ್ ಅಂತಾರೆ. ಸೊ ವಿವಿಧ ರೀತಿಯ ಹೆಸರುಗಳಿಂದ ಈ ರೀತಿಯ ಗ್ರಾಮಗಳನ್ನ ಕಂಡಿಡ್ತಾರೆ. ಸೊ ಎಲ್ಲಿಗೆ ಹೋಗಿದ್ಯೋ? ಇಲ್ಲ ಜಂಕ್ಷನ್ಗೆ ಹೋಗಿದ್ದೆ. ನೋಡಿ, ಈ ರೀತಿಯ ಒಂದು ಆ ಭಾಷೆಗಳನ್ನ, ಈ ರೀತಿಯ ಒಂದು ಆ ಸಾಲುಗಳನ್ನ ನೀವು ನಿಮ್ಮ ಹಿರಿಯರಿಂದ ಕೇಳಿರ್ತೀರ ಅಲ್ವಾ? ಸೊ ಈ ರೀತಿಯ ಒಂದು ಪ್ರಕಾರದ ಗ್ರಾಮಗಳನ್ನ ನಾವು ಕಾಣ್ಬೋದು ಮಕ್ಕಳೇ. ಸೊ ಇದು ಇಷ್ಟು ಗ್ರಾಮಗಳ ಪ್ರಕಾರಗಳು. ಈಗ ನಾವು ಗ್ರಾಮ ಸಮುದಾಯದ ಲಕ್ಷಣಗಳನ್ನ ನೋಡೋಣ. ಸೊ ಇವು ಗಾತ್ರದಲ್ಲಿ ಚಿಕ್ಕದು, ಇದು ಮೊದಲನೇ ಲಕ್ಷಣ ಮಕ್ಕಳೇ. ಸೊ ಹಾಗೆ ಈಗ ಇಲ್ಲಿ ಒಬ್ಬ ಮ್ಯಾಕ್ಸ್ ವೇಬರ್ ಅಂತ ಒಬ್ಬ ಪ್ರಮುಖ ಅರ್ಥಶಾಸ್ತ್ರಜ್ಞ, ಈತ ಹೇಳ್ತಾನೆ, ಬಹುಸಂಖ್ಯಾತ ಭಾರತೀಯರು ಗ್ರಾಮಗಳಲ್ಲಿಯೇ ವಾಸವನ್ನ ಮಾಡ್ತಾ ಇದ್ದಾರೆ. ಸೊ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಒಟ್ಟು ಜನರ ಶೇಕಡ ಅರವತ್ತೆಂಟು ಪ್ರಮಾಣದ ಜನರು ಈ ಗ್ರಾಮವಾಸಿಗಳಾಗಿದ್ದಾರೆ ಅಂತ. ಸೊ ಇದನ್ನ ಆ ಇದರ ಪ್ರಭಾವವನ್ನ ಜನತೆಯ ಸಾಮಾಜಿಕ ಜೀವನದ ಮೇಲೆ ನಾವು ಆಗೋದನ್ನ ಕಾಣ್ಬೋದು. ಸೊ ಎರಡ್ ಸಾವಿರದ ಹನ್ನೊಂದರ ಒಂದು ಜನಗಣತಿಯ ಪ್ರಕಾರ ಅರವತ್ತೆಂಟು ಪರ್ಸೆಂಟೇಜ್ ಅಷ್ಟು ಜನರು ಗ್ರಾಮವಾಸಿಗರು. ಯಾರು ಹೇಳಿ? ಗ್ರಾಮವಾಸಿಗರು. ಹಾಗೆ ಗ್ರಾಮವು ಸಾಮಾನ್ಯವಾಗಿ ಚಿಕ್ಕ ಗಾತ್ರದಲ್ಲಿರೋದನ್ನ ನಾವು ಕಾಣ್ಬೋದು ಮಕ್ಕಳೇ. ಸೊ ಗ್ರಾಮ ಅಂದ್ರೆ ಅದು ಚಿಕ್ಕ ಗಾತ್ರ ಗಾತ್ರದಲ್ಲಿ ಇರುತ್ತೆ, ಜನಸಾಂದ್ರತೆ ದಟ್ಟವಾಗಿ ಇಲ್ಲಿ ಇರೋದಿಲ್ಲ. ಸೊ ಮುಂದಿನ ಒಂದು ಲಕ್ಷಣ ನೋಡಿ, ಕೃಷಿ ಮತ್ತು ಕೃಷಿ ಪೂರ್ವಕ ಆರ್ಥಿಕ ಜೀವನವನ್ನ ಇವರು ನಡೆಸ್ತಾರೆ. ಸೊ ನೋಡಿ, ಗ್ರಾಮದ ಪ್ರದೇಶದಲ್ಲಿ ಶೇಕಡ ಐವತ್ತೊಂಬತ್ತರಷ್ಟು ಪುರುಷರು, ಶೇಕಡ ಎಪ್ಪತ್ತೈದರಷ್ಟು ಮಹಿಳೆಯರು ಜೀವನೋಪಾಯಕ್ಕಾಗಿ ಕೃಷಿಯನ್ನ ಅವಲಂಬಿಸಿದ್ದಾರೆ ಅಲ್ವಾ? ಸೊ ಕಳೆದ ಮೂರು ಜನಗಣತಿ ಅವಧಿಯಲ್ಲಿ ನೋಡಿ, ಕೃಷಿ ಕೂಲಿ ಕಾರ್ಮಿಕರ ಸಂಖ್ಯೆ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಮಿಲಿಯನ್ ಸಾವಿರದ ಒಂಬೈನೂರ ತೊಂಬತ್ ಒಂದರ ಜನಗಣತಿಯ ಪ್ರಕಾರ. ಸೊ ಅಲ್ಲಿಂದ ನೂರ ಆರು ಪಾಯಿಂಟ್ ಎಂಟು ಮಿಲಿಯನ್ ಎರಡ್ ಸಾವಿರದ ಒಂದಕ್ಕಾಯ್ತು. ಹಾಗೆ ನೂರ ನಲವತ್ನಾಲ್ಕು ಮಿಲಿಯನ್ ಎರಡ್ ಸಾವಿರದ ಹನ್ನೊಂದಕ್ಕೆ ಹೆಚ್ಚಳವಾಗಿದೆ. ಯಾರ ಸಂಖ್ಯೆ? ಕೃಷಿ ಕೂಲಿ ಕಾರ್ಮಿಕರ ಸಂಖ್ಯೆ.
ಹೇಗಿದೆ ವ್ಯತ್ಯಾಸ ಕಾಣ್ತಾ ಇದೆ ಅಲ್ವಾ? ಸೊ ಕೃಷಿಯ ಹವಾಮಾನದ ಜೊತೆಗೆ ಆಡುವ ಜೂಜಾಟ ಎಂದು ಹೇಳಬಹುದು. ಇದನ್ನ ಇನ್ನೂ ಫ್ರೇಮ್ ಆಗಿ ಹೇಳ್ಬೇಕು ಅಂದ್ರೆ, ಈ ಭಾರತದ ಕೃಷಿ ಮಾನ್ಸೂನ್ ಮಾರುತಗಳೊಂದಿಗೆ ಆಡುವ ಜೂಜಾಟ. ಯಾಕೆಂದ್ರೆ ಇಲ್ಲಿ ಮಾನ್ಸೂನ್ ಮಾರುತಗಳು ಅಂದ್ರೆ ಮಳೆ ಜೂನ್ ತಿಂಗಳಲ್ಲಿ ಸರಿಯಾಗಿ ಬಂದ್ರೆ, ಕಾಲ ಕಾಲಕ್ಕೆ ಬಂದ್ರೆ, ಹಿತವಾಗಿ ಮಿತವಾಗಿ ಬಂದ್ರೆ ನಮ್ಮ ರೈತರು ಬೆಳೆಯನ್ನ ತಗೊಳ್ತಾರೆ. ಸೊ ಮಳೆ ಏನಾದ್ರು ಮಾನ್ಸೂನ್ ಮಾರುತಗಳೇನಾದ್ರು ಕೈ ಕೊಟ್ರೆ ಆ ವರ್ಷ ರೈತರು ಬೀದಿಗೆ ಬಂದು ನಿಂತ್ಕೊಂಡಿರ್ತಾರೆ. ಸೊ ಹಾಗಾಗಿ ಇದನ್ನ ಕೃಷಿಯನ್ನ ಈ ಹವಾಮಾನದ ಜೊತೆ ಅಥವಾ ಮಾನ್ಸೂನ್ ಮಾರುತಗಳ ಜೊತೆ ಆಡುವ ಜೂಜಾಟ ಅಂತ ಕರೀತಾರೆ ಮಕ್ಕಳೇ. ಸೊ ಮುಂದೆ ನೋಡಿ, ಸಮುದಾಯ ಜೀವನ ಅಂದ್ರೆ ಗ್ರಾಮ ಸಮುದಾಯರು ಪ್ರಕೃತಿಯಲ್ಲಿ ಅಚಲವಾದಂತ ಭಕ್ತಿ ಇಟ್ಟಿರ್ತಾರೆ. ಜೊತೆಗೆ ಮಳೆಗಾಗಿ ಪೂಜೆ ಪುನಸ್ಕಾರಗಳನ್ನ ಎಲ್ಲರೂ ಸೇರಿ ಮಾಡ್ತಾರೆ. ಕಪ್ಪೆ ಮದುವೆ, ಕತ್ತೆ ಮದುವೆ, ಈ ರೀತಿ ಮದುವೆಗಳನ್ನ ಮಳೆ ಬರಲಿಲ್ಲ ಅಂದ್ರೆ ಅವರು ಮಾಡೋದನ್ನ ನೀವು ನೋಡ್ಬೋದು ಮಕ್ಕಳೇ. ಹಾಗೆಯೇ ಸ್ಥಳೀಯ ದೇವರುಗಳ ಜಾತ್ರೆ, ಹಬ್ಬ ಹರಿದಿನಗಳು ಸಾಮೂಹಿಕವಾಗಿ ಎಲ್ಲ ಊರನ್ನು ಸೇರಿ ಆಚರಣೆ ಮಾಡೋದು. ಅಲ್ಲಿ ಒಬ್ರು ಇಬ್ರು ಅಂತ ಹೇಳಿ ಆಚರಣೆಯನ್ನ ಮಾಡೋದಿಲ್ಲ ಮಕ್ಕಳೇ. ಸೊ ಸಾಮಾನ್ಯವಾಗಿ ಎಲ್ಲರೂ ಸೌಹಾರ್ದತೆಯಿಂದಿರೋದನ್ನ ನಾವು ನೋಡ್ಬೋದು. ಹಾಗೆ ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ ಎಂಬ ಒಂದು ಸಹಕಾರ ತತ್ವದಲ್ಲಿ ಗ್ರಾಮಗಳು ಬೆಳೆದು ಇವತ್ತು ನಿಂತಿವೆ ಮಕ್ಕಳೇ ಭಾರತದಲ್ಲಿ. ಹಾಗೆ ಒಂದು ಮುಂದಿನ ಒಂದು ಪಾಯಿಂಟ್ ನೋಡಿ, ಇಲ್ಲಿ ಸ್ಪರ್ಧೆ, ವಂಚನೆ, ಮೋಸ ನೋಡಿ, ಕೃತ್ರಿಮತೆ, ದೌರ್ಜನ್ಯಗಳಿಗೆ ಹೆಚ್ಚು ಸ್ಥಾನವಿಲ್ಲ. ಹಳ್ಳಿಗಳು ಹಳ್ಳಿಗರು ನಂಬಿಕಸ್ಥರು ಅಂತ ಒಂದು ಗಾದೆನೇ ಇದೆ ಅಲ್ವಾ? ಸೊ ಅವರು ತುಂಬಾ ನಂಬಿಕೆ ಇಟ್ಟಿರುವಂತಹ ಒಂದು ಜನ ಮಕ್ಕಳೇ. ಸೊ ಪ್ರಜಾಪ್ರಭುತ್ವದ ಆದರ್ಶವನ್ನ ನಾವಿಲ್ಲಿ ಕಾಣ್ಬೋದು. ಅದು ಭಾರತದ ಗ್ರಾಮಗಳು ಇಂದು ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ರೂಪುಗೊಂಡಿವೆ. ಸೊ ಏನಂತಂದ್ರೆ ಇಲ್ಲಿ ವಿಕೇಂದ್ರೀಕರಣ ಆಗಿದೆ, ಗ್ರಾಮಾಡಳಿತ ಗ್ರಾಮಿಗರ ಒಂದು ಕೈಯಲ್ಲಿದೆ ಮಕ್ಕಳೇ ನೋಡಿ. ಸೊ ಗ್ರಾಮದ ಕೆಲವು ಸಾಮಾನ್ಯ ಕಾರ್ಯಗಳಲ್ಲಿ ಎಲ್ಲಾ ಪಂಗಡದ ಹಾಗೂ ಜಾತಿಯ ಜನರು ಭಾಗವಹಿಸುತ್ತಿದ್ದಾರೆ. ಜೊತೆಗೆ ನಮ್ಮ ಒಂದು ರಿಸರ್ವೇಶನ್ ಕೂಡ ಕೊಟ್ಟಿದೀವಿ ಕಾನ್ಸ್ಟಿಟ್ಯೂಷನ್ ಮೂಲಕ. ಸೊ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲಾ ಪಂಗಡ ಮತ್ತು ಜಾತಿಯವರು ಭಾಗವಹಿಸುವುದು ಇದಕ್ಕೆ ನಿದರ್ಶನವಾಗಿದೆ. ಅದರಲ್ಲೂ ಮಹಿಳೆಯರಿಗೆ ಒನ್ ಬೈ ಥರ್ಡ್ ರಿಸರ್ವೇಶನ್ ಕೊಟ್ಟಿದೀವಿ ಅಲ್ವಾ? ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ ಮೂರರ ಒಂದು ಕಾಯ್ದೆಯ ಪ್ರಕಾರ. ಜೊತೆಗೆ ಸಂವಿಧಾನದ ಎಪ್ಪತ್ಮೂರು ಹಾಗೆ ಎಪ್ಪತ್ನಾಲ್ಕನೇ ತಿದ್ದುಪಡಿ, ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಮೂಲಕ ಇಡೀ ಭಾರತದಲ್ಲಿ so one by third reservation ಮಹಿಳೆಗೆ ಅಂತ ಹೇಳಿ ಕೊಟ್ಟಿದೀವಿ ಮಕ್ಕಳೇ. ಸೊ ಮುಂದೆ ಹೋಗ್ತಾ ನೋಡೋಣ, ನಾಗರಿಕ ಮೂಲ ಸೌಲಭ್ಯಗಳ ಕೊರತೆ ಇರುತ್ತೆ ಗ್ರಾಮಗಳಲ್ಲಿ. ಸೊ ಅದು ಹೇಗೆ ಅಂತಂದ್ರೆ ಯಾವ್ಯಾವ ಸೌಲಭ್ಯಗಳ ಕೊರತೆ ಇರ್ಬೋದು? ಆರೋಗ್ಯ ಅಂದ್ರೆ ಹಾಸ್ಪಿಟಲ್ ಸರಿಯಾಗಿಲ್ದೇ ಇರ್ಬೋದು, ಶಿಕ್ಷಣ, ನಾಗರಿಕ ರಕ್ಷಣಾ ವ್ಯವಸ್ಥೆ ಮತ್ತೆ ನ್ಯಾಯಾಂಗ ವ್ಯವಸ್ಥೆ, ಇವೆಲ್ಲವೂ ಅಸಮತೋಲನ ಇರೋದನ್ನ ನಾವು ಗ್ರಾಮಗಳಲ್ಲಿ ಕಾಣ್ಬೋದು ಮಕ್ಕಳೇ. ಇವೆಲ್ಲವೂ ಗ್ರಾಮಗಳ ಲಕ್ಷಣ.
ಸೊ ಇದಿಷ್ಟು ಗ್ರಾಮ ಸಮುದಾಯ, ಗ್ರಾಮ ಸಮುದಾಯದ ಒಂದು ಪ್ರಕಾರಗಳು, ಹಾಗೆಯೇ ಗ್ರಾಮ ಸಮುದಾಯದ ಲಕ್ಷಣಗಳು. ಈಗ ನಾವು ನಗರ ಸಮುದಾಯದ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ನಗರ ಸಮುದಾಯ ಅಂದ್ರೆ ನೋಡಿ ಏನ್ ಡೆಫಿನೇಷನ್ ಬರುತ್ತೆ. ನಗರ ಸಮುದಾಯಗಳು ಮಾನವ ಚರಿತ್ರೆಯಷ್ಟೇ ಇತಿಹಾಸ ಹೊಂದಿವೆ. ಫಾರ್ ಎಕ್ಸಾಂಪಲ್ ಇವುಗಳನ್ನ ನಾವು ಹರಪ್ಪ, ಮೆಹೆಂಜೋದಾರ ನಾಗರಿಕತೆಗಳು ಕೂಡ ಹೋಲಿಕೆಯನ್ನ ಮಾಡ್ಬೋದು. ಸೊ ಕಾಲ ಕಾಲಕ್ಕೆ ಮಾನವನಲ್ಲಿ ಉಂಟಾದ ಉತ್ಪಾದನಾ ಸಾಮರ್ಥ್ಯ ಮತ್ತು ಉತ್ಪಾದನಾ ಮಾರ್ಗಗಳು ನಗರ ಸ್ವರೂಪವನ್ನ ಇಲ್ಲಿ ರೂಪಾಂತರಿಸಿವೆ ಅಂತಂದು. ಫಾರ್ ಎಕ್ಸಾಂಪಲ್ ಹರಪ್ಪ, ಮೆಹೆಂಜೋದಾರ ನಗರಗಳಿಂದ ಇಲ್ಲಿಯವರೆಗೂ ನಗರಗಳ ಬೃಹತ್ ಪ್ರಮಾಣ ವಿಸ್ತರಣೆ ಆಗೋದನ್ನ ನಾವು ಕಾಣ್ಬೋದು ಮಕ್ಕಳೇ. ಹಾಗೆಯೇ ಇಲ್ಲಿ ಮಾನವ ಜೀವನ ವಿಕಾಸದಲ್ಲಿ ಒಂದು ವಿಶಿಷ್ಟ ಹಂತವಾದಂತಹ ಒಂದು ಆ ಕೊಡುಗೆ ಏನಪ್ಪಾ ಅಂದ್ರೆ ನಗರ ಸಮುದಾಯ. ಹಿಂದ್ಗಡೆ ನೋಡ್ತಾ ಇದ್ದೀರಾ ನಗರ ಸಮುದಾಯದ ಒಂದು ಫೋಟೋ ಹೇಗಿದೆ ಅಂತಂದು ಅಲ್ವಾ. ಸೊ ಇದು ಮಾನವ ಜೀವನ ಶೈಲಿಯಲ್ಲಿ ಉಂಟಾದ ಮಾರ್ಪಾಡುಗಳ ಜೊತೆಗೆ ಮಾನವ ನಾಗರಿಕತೆಯನ್ನು ರೂಪಿಸುವ ನಗರಗಳು ಮಹತ್ವದ ಪಾತ್ರವನ್ನ ವಹಿಸಿರೋದನ್ನ ನಾವಿಲ್ಲಿ ಕಾಣ್ಬೋದು. ಸೊ ಕೈಗಾರಿಕಾ ಕ್ರಾಂತಿಯ ನಗರಗಳ ನಂತರ ಕೈಗಾರಿಕಾ ಕ್ರಾಂತಿಯ ನಂತರ ನಗರಗಳ ಸ್ವರೂಪದಲ್ಲಿ ಮಹತ್ವದ ರೂಪಾಂತರವಾಗಿದ್ದನ್ನ ನಾವಿಲ್ಲಿ ಕಾಣ್ಬೋದು ಮಕ್ಕಳೇ. ಸೊ ಏನೇನಾಯ್ತು ಅನ್ನೋದು ನೋಡಿ. ತಂತ್ರಜ್ಞಾನ ಕ್ರಾಂತಿಯು ಕೈಗಾರಿಕಾ ಕ್ರಾಂತಿಯನ್ನ ಪ್ರಭಾವಿಸುತ್ತದೆ. ಜೊತೆಗೆ ಕೈಗಾರಿಕಾ ಕ್ರಾಂತಿಯ ಪ್ರಕ್ರಿಯೆಗಳು ನಗರಗಳ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನ ನಿರ್ವಹಿಸಿದ್ವು. ಸೊ ಹೇಗೆ ಇದು ಕನೆಕ್ಟ್ ಆಯ್ತು ಅಂದ್ರೆ, ಹದಿನೆಂಟನೇ ಶತಮಾನದಲ್ಲಿ ಕೈಗಾರಿಕೆ ಕ್ರಾಂತಿ ಆಯ್ತು. ಅದಕ್ಕೂ ಮುಂಚೆ ಈ ಇಡೀ ವಿಶ್ವದಲ್ಲಿ ಗುಡಿ ಕೈಗಾರಿಕೆಗಳೇ ಮಾತ್ರ ಇತ್ತು. ಯಾವಾಗ ಇಲ್ಲಿ ಕೈಗಾರೀಕರಣ ಹೆಚ್ಚಾಯ್ತು, ಸೊ ಒಂದು ದುಡಿಯುವ ವರ್ಗ, ಕಾರ್ಮಿಕರ ವರ್ಗ ನಗರಗಳಿಗೆ ವಲಸೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ನಗರಗಳು ಅಲ್ಲಿ ಅವರು ಮನೆಯನ್ನ ಕಟ್ಕೊಂಡು ತಮಗೆ ಬೇಕಾದಂತ ವಸತಿ, ಆರೋಗ್ಯ, ಶಿಕ್ಷಣ, ಶಾಲೆಗಳನ್ನ ಆರಂಭ ಮಾಡ್ಕೊಂಡ್ರು. ಹೀಗೆ ಹದಿನೆಂಟನೇ ಶತಮಾನದ ನಂತರ ನಗರಗಳಲ್ಲಿ ಏನಾಯ್ತು ಅಂತಂದ್ರೆ ಸೊ ಇಂಪ್ರೂವ್ಮೆಂಟ್ ಅನ್ನೋದು ಜಾಸ್ತಿ ಆಗ್ತಾ ಹೋಯ್ತು ಮಕ್ಕಳೇ. ಸೊ ಆ ಸಮಯದಲ್ಲಿ ಲೆಕ್ಕವಿಲ್ಲದಷ್ಟು ಜನರು ನೋಡಿ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಲಸೆ ಬಂದ್ರು in term of searching job. Okay, ಚಿಕ್ಕ ಪುಟ್ಟ ಪಟ್ಟಣಗಳು ಬೃಹತ್ ನಗರಗಳಿಗೆ ರೂಪಾಂತರಗೊಳ್ಳೋದನ್ನ ನಾವಿಲ್ಲಿ ಕಾಣ್ಬೋದು. ಸೊ ಕೃಷಿಯಲ್ಲಿನ ಹೆಚ್ಚುವರಿ ಉತ್ಪಾದನೆ ಕೃಷಿಯೇತರ ಚಟುವಟಿಕೆಗಳನ್ನ ಹೆಚ್ಚಿಸೋದಕ್ಕೆ ಒಂದು ಪ್ರೋತ್ಸಾಹನೂ ಕೂಡ ಆಯ್ತು. ಇದರ ಒಟ್ಟೊಟ್ಟಿಗೆ ಹೆಚ್ಚುವರಿ ಉತ್ಪಾದನೆಯು ಬೃಹತ್ ಕಟ್ಟಡಗಳ ನಿರ್ಮಾಣಕ್ಕೆ ಮತ್ತೆ ಬೃಹತ್ ಉದ್ಯಮಗಳ ಸ್ಥಾಪನೆಗೆ, ಬೃಹತ್ ವ್ಯವಹಾರ ವಾಣಿಜ್ಯಗಳಿಗೆ ಎಡೆ ಮಾಡಿಕೊಟ್ಟಿತು ಅನ್ನೋದನ್ನ ನಾವಿಲ್ಲಿ ಮರಿಬಾರದು ಮಕ್ಕಳೇ. ಓಕೆ, ಸೊ ಮುಂದೆ ಹೋಗ್ತಾ ನೋಡೋಣ. ಈ ಪ್ರಕ್ರಿಯೆಯು ನಗರಗಳನ್ನ ಗ್ರಾಮಗಳಿಂದ ಪ್ರತ್ಯೇಕಿಸಿ ಗ್ರಾಮ ಮತ್ತು ನಗರ ಎನ್ನುವ ಎರಡು ಸಮುದಾಯಗಳನ್ನ ಹುಟ್ಟು ಹಾಕೋದಕ್ಕೆ ಕಾರಣೀಭೂತ ಆಯ್ತು ನೋಡಿ ಮಕ್ಕಳೇ. ಸೊ ಇದಿಷ್ಟು ಪಾಯಿಂಟ್ಸ್ಗಳು ನೀವು ಏನಕ್ಕೆ ನೆನ್ಪಿಟ್ಕೊಬೇಕು ಅಂದ್ರೆ, ನಗರ ಸಮುದಾಯ ಹೇಗೆ ಸ್ಟಾರ್ಟ್ ಆಯ್ತು, ಉತ್ಪತ್ತಿ ಆಯ್ತು, ಆರಂಭಗೊಳ್ತು ಅನ್ನೋದಕ್ಕೆ ನೆನ್ಪಿಟ್ಕೊಬೇಕು. ಹಾಗಿದ್ರೆ ಬನ್ನಿ, ಹಾಗಿದ್ರೆ ಮುಂದಿನ ಒಂದು ಪಾಯಿಂಟ್ ನೋಡೋಣ. ಈ ನಗರಗಳನ್ನ ಆಧುನಿಕ ಚ ಜನವಸತಿಯ ನೆಲೆ ಅಂತಲೂ ಕೂಡ ಕರಿತಾ ಹೇಳ್ತೀವಿ ಮಕ್ಕಳೇ. ಸೊ ಇಲ್ಲಿ ಏನೇನಿರುತ್ತೆ ಅಂದ್ರೆ ನೋಡಿ, ಈ ನಗರ ಜೀವನವು ಮಾನವನ ಸಾಮಾಜಿಕ ಚರಿತ್ರೆಯಲ್ಲಿ ಅತಿ ಉನ್ನತ ಮತ್ತೆ ವೈಭವಯುತ ಜೀವನವನ್ನ ಆ ಮಾಡ್ತಿರೋದನ್ನ ನಾವಿಲ್ಲಿ ಕಾಣ್ಬೋದು. ಸೊ ಇಷ್ಟು ಉನ್ನತ ಮಟ್ಟದಲ್ಲಿದೆ, ವೈಭವಪೂರಿತವಾಗಿದೆ, ಹಾಗೆಯೇ ಅಷ್ಟೇ ಸಂಕೀರ್ಣವೂ ಕೂಡ ಆಗಿದೆ. ನೋಡಿ ಹೇಗಿದೆ ಅನ್ನೋದನ್ನು ನೋಡಿ. ಇಲ್ಲಿ ಯಾವ ಸಮುದಾಯ ಐದು ಸಾವಿರ ಜನಸಂಖ್ಯೆಗಿಂತ ಹೆಚ್ಚಿನ ಜನರನ್ನ ಹೊಂದಿದೆ ಅದನ್ನ ನಗರ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ಇನ್ನೂ ಸಿಂಪ್ಲಿಫೈಡ್ ಮಾಡಿ ಹೇಳಬೇಕು ಅಂದ್ರೆ, ಪ್ರತಿಯೊಂದು ಚದರ ಕಿಲೋಮೀಟರ್ಗೆ ಒಂದು ಸಾವಿರ ಜನಸಾಂದ್ರತೆಯನ್ನ ಹೊಂದಿದ್ರೆ ಆ ಪ್ರದೇಶವನ್ನ ನಗರ ಪ್ರದೇಶ ಅಂತ ಕರಿತೀವಿ. ಸೊ ಅಲ್ಲಿ ನೆಲೆಸಿರುವ ಜನರಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಅಷ್ಟು ಜನರು ಕೃಷಿ ಚಟುವಟಿಕೆಯನ್ನ ಬಿಟ್ಟು ಬೇರೆ ಚಟುವಟಿಕೆಗಳನ್ನ ಮಾಡ್ತಿದ್ರೆ ಸೊ ಅದನ್ನ ನಗರ ಅಂತ ಕರಿಬೋದು. ಹಾಗೆ ಜನಸಂಖ್ಯಾ ಶಾಸ್ತ್ರದ ದೃಷ್ಟಿಯಲ್ಲಿ ಯಾವ ಪ್ರದೇಶ ಅತಿ ಹೆಚ್ಚು ಜನಸಂಖ್ಯೆ ಮತ್ತೆ ಜನಸಾಂದ್ರತೆಯನ್ನ ಹೊಂದಿರುತ್ತಿದೆಯೋ ಅದನ್ನ ನಗರ ಅಂತ ಕರಿತೀವಿ ಮಕ್ಕಳೇ. ಸೊ ನಗರ ಅಂತಂದು ಹೇಗೆ ಗುರುತಿಸ್ತೀವಿ ಅಂದ್ರೆ ಇಷ್ಟು ಪ್ಯಾರಾಮೀಟರ್ಸ್ ಇದೆ ನೋಡಿ, ಇಷ್ಟು ಪ್ಯಾರಾಮೀಟರ್ಸ್ಗಳ ಮೂಲಕ ನಗರವನ್ನು ನಾವು ಗುರುತಿಸ್ಬೋದು. ಸೊ ಹಾಗಾದ್ರೆ ಈ ನಗರ ಸಮುದಾಯದ ಲಕ್ಷಣಗಳೇನು? ಇವು ಗಾತ್ರದಲ್ಲಿ ದೊಡ್ಡದು ಮಕ್ಕಳೇ. Take example of Bengaluru. ಹೇಗಿದೆ ಬೆಂಗಳೂರು? ತುಂಬಾ ವಾಸ್ಟ್ ಇದೆ ಅಲ್ವಾ, ದೊಡ್ಡ ಪ್ರಮಾಣದಲ್ಲಿ ಇರುವಂತ ಒಂದು ಸಿಟಿ. ನೋಡಿ, ಸಮುದಾಯ ದೊಡ್ಡದಿದ್ದು ಹೆಚ್ಚಿನ ಜನಸಾಂದ್ರತೆ ಹೊಂದಿರುತ್ತದೆ. ಉದಾಹರಣೆಗೆ ಬೆಂಗಳೂರು. ಬೆಂಗಳೂರಲ್ಲಿ ಎರಡ್ ಸಾವಿರದ ಹನ್ನೊಂದರ ರಿಪೋರ್ಟ್ ಪ್ರಕಾರ ಒಂದು ಚದರ ಕಿಲೋಮೀಟರ್ಗೆ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೊಂದು ಜನರು ವಾಸ ಮಾಡ್ತಿದ್ದಾರೆ ಮಕ್ಕಳೇ. ಸೊ ತುಂಬಾ ಪಾಪ್ಯುಲೇಟೆಡ್ ಅಲ್ವಾ. ಹಾಗೆ ಸಾಂಸ್ಕೃತಿಕ ಬಹುತ್ವ, ನೀವು ಬೆಂಗಳೂರಿನ ಎಕ್ಸಾಂಪಲ್ ತಗೊಳ್ಳಿ, ವಿವಿಧ ಭಾಷೆಯನ್ನ ಮಾತನಾಡುವ ವಿವಿಧ ಜನರಿದ್ದಾರೆ, ವಿವಿಧ ಸಂಸ್ಕೃತಿಯನ್ನ ಇಲ್ಲಿ ಅನುಸರಿಸುವ ವಿವಿಧ ಜನರು ಜನಾಂಗದವರು ಇಲ್ಲಿದ್ದಾರೆ. ಹಾಗಾಗಿ ಸಾಂಸ್ಕೃತಿಕದಲ್ಲಿ ಬಹುತ್ವವನ್ನ ನಾವು ಸಿಟಿಗಳಲ್ಲಿ ಕಾಣ್ಬೋದು. ಸೊ ಇಲ್ಲೇನೇನ್ ಕಾಣ್ಬೋದು? ಬೇರೆ ಬೇರೆ ಭಾಷೆಗಳನ್ನ ಮಾತನಾಡುವ ಜನರು ಬೇರೆ ಬೇರೆ ಪ್ರದೇಶಗಳಿಂದ ಬಂದು ಒಂದೇ ಕಡೆ ವಾಸವಾಗಿರೋದನ್ನ ನಾವಿಲ್ಲಿ ಕಾಣ್ಬೋದು ಅಲ್ವಾ. ಸೊ ಕೃಷಿಯೇತರ ವೃತ್ತಿ ನೋಡಿ, ಬೆಂಗಳೂರಲ್ಲಿ ಯಾರು ಕೃಷಿ ಮಾಡೋದಿಲ್ಲ, ಕೃಷಿಯನ್ನ ಬಿಟ್ಟು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರ್ತಾರೆ. ಸೊ ಅದನ್ನ ಕೃಷಿಯೇತರ ವೃತ್ತಿ ಅಂತ ಹೇಳ್ತೀವಿ. ಸೊ ಅಂತಹ ಚಟುವಟಿಕೆಗಳೆಂದ್ರೆ ಕೈಗಾರೀಕರಣ, ಉತ್ಪಾದನೆ, ವ್ಯಾಪಾರ, ವಾಣಿಜ್ಯ ವೃತ್ತಿಪರತೆ, ಆಡಳಿತ, ಉದ್ಯೋಗ, ಹೀಗೆ ವಿವಿಧ ವೃತ್ತಿಯಲ್ಲಿ ಇರೋದನ್ನ ನಾವು ನೋಡ್ಬೋದು ಮಕ್ಕಳೇ. ಸೊ ಗೌಣವಾಗುವ ಪ್ರಾಥಮಿಕ ಸಂಬಂಧಗಳು ಏನಿರುತ್ತೆ ಇಲ್ಲಿ ಅಂತಂದ್ರೆ ನೋಡಿ, ನಗರ ಸಮುದಾಯದಲ್ಲಿ ಔಪಚಾರಿಕ ಸಂಬಂಧಗಳೇ ಹೆಚ್ಚು. ಒಂದು ರೀತಿಯಲ್ಲಿ ಯಾರು ಯಾರನ್ನಾಗಿ ಹೆಚ್ಚಾಗಿ ಹಚ್ಚಿಕೊಳ್ಳೋದಿಲ್ಲ. ಹಾಗೆ ತಾವಾಯ್ತು ತಮ್ಮ ಕುಟುಂಬ ಜೀವನ ಆಯ್ತು ಅನ್ನೋ ಒಂದು ಮನೋಭಾವದ ಜನರು ಹೆಚ್ಚಿನ ಪ್ರಮಾಣದಲ್ಲಿ ನಗರದಲ್ಲಿ ಇರೋದನ್ನ ನಾವು ಕಾಣ್ಬೋದು ಮಕ್ಕಳೇ. ಸೊ ಔಪಚಾರಿಕ ಸಾಮಾಜಿಕ ನಿಯಂತ್ರಣ, ಹಿಂದ್ಗಡೆ ಪೊಲೀಸ್ನವರ ಪಿಕ್ಚರ್ ಕಾಣ್ತಾ ಇದೆ. ಸೊ ಏನಿರ್ಬೋದು ಅಂದ್ರೆ ಈ ನಗರ ಪ್ರದೇಶದಲ್ಲಿ ಸಮಾಜದ ರಕ್ಷಣೆ ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆಗೆ ಬೇಕಾಗುವ ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗ ಇನ್ನು ಮುಂತಾದ ನಾಗರಿಕ ರಕ್ಷಣಾ ವ್ಯವಸ್ಥೆಗಳ ಮೂಲಕ ಸಾಮಾಜಿಕ ನಿಯಂತ್ರಣ ನಗರಗಳಲ್ಲಿ ಜಾರಿ ಇರುತ್ತೆ ಮಕ್ಕಳೇ. ಆದ್ರೆ ಇಷ್ಟೊಂದು ಪೊಲೀಸ್ ಭದ್ರತೆ, ಇಷ್ಟೆಲ್ಲ ಒಂದು ಆ ಏನು ಸೆಕ್ಯೂರಿಟಿ ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಇರೋದಿಲ್ಲ. ಕ್ಲಿಯರ್? ಸೊ ಇದಿಷ್ಟು ನಗರ ಸಮುದಾಯದ ಒಂದಿಷ್ಟು ಮಾಹಿತಿ ಮಕ್ಕಳೇ. ಸೊ ಇಲ್ಲಿಗೆ ಈ ಒಂದು ಸಮುದಾಯ ಅನ್ನೋ ಒಂದು ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಗ್ರಾಮ ಸಮುದಾಯ, ನಗರ ಸಮುದಾಯ, ಸೊ ಗ್ರಾಮ ಸಮುದಾಯದ ಪ್ರಕಾರಗಳು, ನಗರ ಸಮುದಾಯದ ಒಂದು ಲಕ್ಷಣಗಳನ್ನ ತಿಳ್ಕೊಂಡಿದೀವಿ. ನನ್ನ ಮುಂದಿನ ಒಂದು ಅವಧಿಯಲ್ಲಿ ನಾನು ಇತಿಹಾಸದ ಆಧುನಿಕ ಯುರೋಪ್ ಅನ್ನೋ ಒಂದು ಅಧ್ಯಾಯವನ್ನ ಆರಂಭ ಮಾಡ್ತೀನಿ ಮಕ್ಕಳೇ. So until then, take care, have a nice day, bye.